ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಒಂದು ನಮ್ಮ ಎಲೆ ತೋಟದಲ್ಲಿದ್ದೀವಿ. ನಮ್ಮ ಪ್ರಾಡಕ್ಟ್ಗಳಂತ ಸ್ಟಿಮ್ರಿಚ್ ಬಯೋನೈಂಟೈನ್ ಯೂಸ್ ಮಾಡಿ ಯಾವ ರೀತಿ ಇವ್ರು ಬೆಳೆ ತಕ್ಕೊಂಡ್ರು ಮತ್ತು ಅವ್ರ ಮನದಾಳದ ಮಾತು ಏನಂತ ಕೇಳೋಣ. ನಮಸ್ಕಾರ ರೈತರೆ, ನಿಮ್ಮ ಹೆಸರು?
ನವೀನ್ ಬಣಕಾರ್, ರಾಮದುರ್ಗ.
ರಾಮದುರ್ಗ. ನೀವು ಈ ಬೆಳೆಗೆ ಏನೇನು ಯೂಸ್ ಮಾಡಿದ್ರಿ?
ಈ ಬೆಳೆಗೆ ನೋಡ್ರಿ, ನಾವು 2-3 ವರ್ಷ ಆಯಿತು ಈ ತೋಟ ಮಾಡಿ. ಮೇಲಾಗಿ ನಮಗೆ ಯಾವುದೇ ಥರದ ಇಳುವರಿ ಬಂದಿದ್ದಿಲ್ಲ.
ಓಕೆ.
ಸ್ಟಿಮ್ ರಿಚ್ಚು ಬಯೋ 99 ಹೊಡೆದ್ಮೇಲೆ ನಾವು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಮೇಲಾಗಿ ಒಳ್ಳೆ ಇಳುವರಿ ಬರುತ್ತೆ, ಎಲೆ ಕೂಡ ಸ್ಮೂತ್ ಬರುತ್ತೆ ರೀ.
ಓಕೆ.
ಸ್ಮೂತ್ ಬಂದು ಕಲರು ಒಳ್ಳೆ ಕಲರು.
ಹ್ಞೂ ಹ್ಞೂ
ಹಾಂ, ನೋಡಿ, ಇದೆಲ್ಲ ನಿಂತೋಗಿತ್ತಿದು. ಒಂದು ಮೂರು ಐಟಮ್, ಎರಡು ಐಟಮ್ ಹೊಡೆದೀನಿ, ಮೂರು ಐಟಮು, ಒಂದು ಎರಡು ಮೂರು, ನಾಲ್ಕನೇ ಐಟಮ್ ಹೊಡಿಬೇಕ್ರಿ, ಚಾಲು ಆಗೈತೆ ರೀ. ಇಲ್ಲಿ ಒಳ್ಳೆ ಎಲೆ ಬಂದಿದೆ ನೋಡಿರಿ, ಒಳ್ಳೆ ಇಳುವರಿ.
ಓಕೆ, ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ನೀವು?
ಎಲ್ಲ ಇದು ಒಳ್ಳೆ ಇಳುವರಿ ಬರೋದ್ರಿಂದ ಎಲ್ಲರೂ ಚೆನ್ನಾಗಿ ಅದನ್ನು ಉಪಯೋಗಿಸೋದು ಒಳ್ಳೆ ಚೆನ್ನಾಗಂತ ನನ್ನ ಅನಿಸಿಕೆ.
ಅಂದರೆ ಉಪಯೋಗಿಸೋದ್ರಿಂದ ಒಳ್ಳೆ ಬೆಳೆ ಬರುತ್ತೆ, ರೈತನೂ ಚೆನ್ನಾಗಿ ಆಗುತ್ತಾನಂತ.
ಬೆಳೆ ಬರುತ್ತೆ, ರೈತರು ಒಳ್ಳೆ ಇದ್ರಾಗಿರಲಿ.
ಹ್ಞೂ ಹ್ಞೂ
ಹಂಗಾಗಿ ನಾವು ಉಪಯೋಗಿಸೋ ಎಲ್ಲ ಇದೇನು ಯಾವುದು ಆರ್ಗ್ಯಾನಿಕ್ಸ್ ಇದು.
ಹ್ಞೂ
ಇದು ಏನಲ್ಲಲ್ಲ, ಔಷಧಿ ಅಲ್ಲ. ಹಂಗಾಗಿ ಒಳ್ಳೆ ಇಳುವರಿ, ಒಳ್ಳೆ ಕಲರು, ಒಳ್ಳೆ ಶೈನಿಂಗ್ ಕೂಡ ಒಳ್ಳೆ ಚೆನ್ನಾಗಿ ಬರುತ್ತೆ ರೀ.
ಹ್ಞೂ ಬಂದಿದೆ. ಓಕೆ, ಧನ್ಯವಾದ ನವೀನಣ್ಣ.